Audio Jungle.
Gudimavu survey number ಹನ್ನೊಂದು ಮತ್ತು ತಲಚುಗುಪ್ಪೆ ಇಪ್ಪತ್ತಾರರಲ್ಲಿ ಪಿಒಪಿ ಗಣೇಶ ಅಕ್ರಮವಾಗಿ ತಯಾರಿಕೆ ಹಾಗೂ ಮಾರಾಟದ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಅಧಿಕಾರಿಗಳಿಗೆ ದೂರನ್ನ ನೀಡಲಾಗಿತ್ತು. ದೂರಿನ ಮೇರೆಗೆ ತಹಸೀಲ್ದಾರರು, ಉಪತಹಸೀಲ್ದಾರರು, ಮಾಲಿನ್ಯ ಇಲಾಖೆಯ ಅಧಿಕಾರಿಗಳು, ಕಗ್ಗಲಿಪುರ ಪೊಲೀಸ್ ಸಿಬ್ಬಂದಿ, ಕೆ ಗೊಲ್ಲಹಳ್ಳಿ ಪಿಡಿಒ ಕಾರ್ಯಾಚರಣೆಯನ್ನ ನಡೆಸಿ ಸ್ಥಳಕ್ಕೆ ಭೇಟಿ ನೀಡಿ ತೆರವುಗೊಳಿಸುವ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ.
ಟೋಟಲಿ ಮಣ್ಣು ಅದು ಮಣ್ಣು ಇದು ಪೇಪರ್ ಮೇಡಮ್.
ಆ ಪೇಪರ್ ಹೆಂಗ್ ಮಾಡ್ತೀರಾ ಅಂತ ಮೇಡಮ್ ಅವ್ರಿಗೆ ತೋರಿಸಿ. ಅವ್ರಿಗೆ ತೋರಿಸಿ, ನೀವು ಎಲ್ಲಿ ಮಾಡ್ತಾ ಇದ್ದೀರಾ
ಹೋಗ್ಲಿ ನೋಡೋಣ.
ಮೇಡಮ್, ಹಾಂ,
ಪೇಪರಿಂದು? ಪೇಪರಿಂದು ಎಲ್ಲಿ ಮಾಡ್ತಾ ಇದ್ದೀರಾ ಮೇಡಮ್ ಅವ್ರಿಗೆ ತೋರಿಸಿ ಒಂದ್ಸಲ. ಏನೇನು ಹಾಕ್ತೀರಾ, ಮಿಕ್ಸ್ ಮಾಡಿ ಹೆಂಗ್ ಮಾಡ್ತೀರಾ,
ಏನು
ಇಲ್ಲಿ ಅದೆಲ್ಲ ಮೆಟೀರಿಯಲ್ ಎಲ್ಲಿ
ಎಲ್ಲಿ ಮಾಡ್ತಾ ಇದ್ದೀರಾ?
ಮಿಷಿನ?
ತಗೊಂಡೋಗ್ಬಿಟ್ಟ?
ಹಾಂ, ತಮಿಳ್ನಾಡು ಕಳಿಸ್ಬಿಟ್ಟು ತಮಿಳ್ನಾಡು ಕಳಿಸ್ಬಿಟ್ಟಿದ್ದೀನಿ ಮೇಡಮ್. ಇನ್ಮೇಲೆ ನಾನು ಯಾವುದು ಮಾಡಲ್ಲ ಮೇಡಮ್.
ಹಾಂ ಹಾಂ.
ಮಣ್ಣು ಗಣಪತಿ ಮಾರ್ಕೊತೀನಿ, ಇದು ಪರ್ಮಿಷನ್ ಕೊಟ್ಬಿಡಿ. ಪಿ ಒ ಪಿ ಗಣಪತಿ ಇದ್ದರೆ ನೀವು ಡೆಮಾಲಿಷನ್ ಮಾಡ್ಕೊಳ್ಳಿ ಮೇಡಮ್. ಒಂದು ಗಣಪತಿ
ಇದೆಲ್ಲ ಫಸ್ಟ್ ಡೆಮಾಲಿಷ್ ಮಾಡಿಸಿ, ಆಮೇಲೆ ಹೊಸದಾಗಿ ಪರ್ಮಿಷನ್ಗೆ ಹಾಕಿ ಅದನ್ನ ಕೊಡೋಣ.
ನಾನು ಒಂದು ಮಾರೋದಿಲ್ಲ ಮೇಡಮ್ ಅವರನ್ನು.
ಇದೆಲ್ಲ ಏನು ಮಾಡ್ತೀರಾ ಈಗ?
ಇದು ಇದಾ ಯಾವುದಂತೀರಿ?
ಹಾಂ, ಇವೆಲ್ಲ ಗಣಪತಿಗಳು
ಆಚೆ ಕಡೆ ಇಟ್ಕೊಂಡು ಮಾರ್ಕೊತೀನಿ, ರೋಡಲ್ಲಿ ಇಟ್ಕೊಂಡು ಮಾರ್ಕೊತೀನಿ. ಮಣ್ಣು ಗಣಪತಿ, ಮಣ್ಣು ಗಣಪತಿ ಮೇಡಮ್.
ಮಣ್ಣು ಗಣಪತಿ ಮಾಡ್ಕೊಳ್ಳಿ, ಪರ್ಮಿಷನ್ ಕೊಡೋಣ ಹೊಸದಾಗಿ, ಇದೆಲ್ಲ ಸರಿ.
ಸರಿ ಸರಿ ಮೇಡಮ್, ಸರಿ.
ಇದೆಲ್ಲ ಈ ಗಣಪತಿಗಳು ಏನು ಮಾಡ್ತೀರಾ ಈಗ?
ಇದೆಲ್ಲ ಮಣ್ಣೆ ಮೇಡಮ್, ಇದೆಲ್ಲ ಪೇಪರ್ ಟೋಟಲ್ ಇದೆಲ್ಲ ಪೇಪರು ಮಣ್ಣಿದೆ. ಪಿ ಒ ಪಿ ಗಣಪತಿ ನಾನು ಮೇಡಮ್ ಬನ್ನಿ, ಹಿಂಗೆ ಬನ್ನಿ
ಅಣ್ಣ, ನೀವು ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ರಿ ಈ ಗಣಪತಿಗಳಿಗೆಲ್ಲ?
ಅಮ್ಮ. ಇದೆಲ್ಲ ಪೇಪರ್ ಅಮ್ಮ, ನೋಡಿಮ್ಮ. ಬಾರ ಇಲ್ಲಿ ಧನಂಜಯ, ಒಂದು ಸೆಕೆಂಡ್ ಬಾರ, ಒಂದು ಸೆಕೆಂಡ್ ತೋರಿಸಿ ತೋರಿಸಿ ಅಲ್ಲ, ತೋರ್ಸಪ್ಪ, ಬಸ್ ತೋರ್ಸಪ್ಪ, ಬರಲಿ ನೋಡಿ ಎಲ್ಲ ಪೇಪರ್
ಪಿ ಒ ಪಿ ಗಣಪತಿ
ಇಲ್ಲಾಂದ್ರೆ ಇಷ್ಟು ಹೈಟಾಗಿರೋದು ಎತ್ತಕ್ಕಾಗಲ್ಲ ಮೇಡಮ್, ನಾಲ್ಕು ಜನ ಆದರೆ ಎತ್ತಕ್ಕಾಗಲ್ಲ. ಪೇಪರ್
ಇದ್ರೆ ಎತ್ಬೋದು, ಎತ್ಬಾರ, ಇದು ಇಲ್ಲಿ ಬಾರ, ಎತ್ಬಾರ, ಇಲ್ಲಿ ಎತ್ಬಾರ, ಇಲ್ಲ ಎರಡು
ಅಲ್ಲ, ಫೈಬರ್ ಗಣಪತಿ ಅಂತ ಹೇಳ್ತಿರಲ್ಲ, ಯಾವ್ದಾದ್ರು ಕೊಟ್ಟಿರೋದಾದ್ರು ಅಗ್ರಿಮೆಂಟು?
ಯಾವ್ದಂತೀರಿ?
ಆ ಗಣಪತಿ ಇಪ್ಪತ್ತೈದು ಸಾವಿರ ಕೊಟ್ಟಿರೋದು ಇದು.
ಅಡ್ವಾನ್ಸ್ ಕೊಟ್ಟಿರೋದು.
ಅಲ್ಲ, ಬಾಡಿಗೆ ಕೊಟ್ಟಿರೋದು ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರೋದು ಕೊಡಿ.
ಹಾಂ,
ಅಗ್ರಿಮೆಂಟ್ ಪೇಪರ್ ಎಲ್ಲಿ
ಅಗ್ರಿಮೆಂಟ್ ಪೇಪರ್ ಇಲ್ಲ, ತೊಗೊಂಡಿಲ್ಲ. ಇವ್ರಿಗೆ ಜಾಲಹಳ್ಳಿ ಅವ್ರಿಗೆ ಎಮ್ ಎಲ್ ಎ ಫೋನ್ ಮಾಡು, ಅವ್ರು ಆರ್ಡರ್ ಮಾಡಿ ನೋಡಿ ಮೇಡಮ್, ಇಲ್ಲಿ ಕೊಟ್ಟಿದ್ದೀವಿ ಜಾಲಹಳ್ಳಿ ಅವ್ರಿಗೆ. ನಮ್ಮ ಹಾಂ ಸರಿ ಸರ್.
ಬಂದಾಗ್ಲೂ ಏ ಸ್ವಲ್ಪ ಇರಪ್ಪ. ಲಾಸ್ಟ್ ಟೈಮ್ ಬಂದಾಗ್ಲೂ ಅವ್ರನ್ನೆಲ್ಲ ಕಳಿಸ್ಬಿಟ್ರು. ಹೋದ್ಮೇಲೆ ವಾಪಸ್ ಕರ್ಸ್ಕೊಂಡು ಕೆಲಸ ಮಾಡ್ತಾರೆ.
ನಾನು ಹೇಳಿ ತಮಿಳ್ನಾಡು ಕಳಿಸ್ಬಿಟ್ಟಿದ್ದು ಸತ್ಯ ಮೇಡಮ್. ಹತ್ತು ಲೋಡ್ ಗಣಪತಿ ಇತ್ತು ಮೇಡಮ್, ಪಿ ಒ ಪಿ ಎಲ್ಲ ತಮಿಳ್ನಾಡು ನಾನು ಕಳಿಸ್ಬಿಟ್ಟಿದ್ದೀನಿ. ಇದು ಸತ್ಯನೇ, ಇದು ಸುಳ್ಳು ಸುಳ್ಳು ಹೇಳೋದಿಲ್ಲ ಮೇಡಮ್ ನಾನು. ಬನ್ನಿ ಮೇಡಮ್, ಇನ್ನೊಂದು ಕೊಡಿ ನಿಮಗೆ.
ನೆಕ್ಸ್ಟ್ ಮಾಡಂಗಿಲ್ಲ ಇದನ್ನೆಲ್ಲ.
ಮಾಡಲ್ಲ ಮೇಡಮ್, ಮಾಡಲ್ಲ ಮೇಡಮ್.
ಇದನ್ನ ಸೀಸ್ ಮಾಡಿ ಓಪನ್ ಏನಾದ್ರು ಒಂದೇ ಒಂದ್ ದಿನ ಎಲ್ಲಾರು ಗಣಪತಿ ಹಿಂಗ್ ಹೋಗ್ತಾ ಇದೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಜೈಲಿಗೆ ಹಾಕ್ಸೋದೇ ಕೆಲಸ.
ಆಯ್ತು ಮೇಡಮ್, ಆಯಿತು ಆಯಿತು ಮೇಡಮ್, ಆಯ್ತು.
ಬನ್ನಿ.
ಇವೆಲ್ಲ ಪ್ಯೂರ್.
ಇದನ್ನೇ ಕಟ್ ಮಾಡ್ಬಿಡ್ತೀನಿ ಮೇಡಮ್, ಇದನ್ನೇ ಕಟ್ ಮಾಡಿ ಓಪನ್
ಪಿ ಒ ಪಿ ಇದೆಲ್ಲ ಪಿ ಒ ಪಿ ಯಾವುದು ಪೂಸ ಮೇಡಮ್, ಒಟ್ಟು ನೆಲೊಟ್ಟು ಅಲ್ಲಿಂದ ಬಂದಿರೋದು, ಬಾಂಬೆಯಿಂದ ಬಂದಿರೋದು, ಪಾರ್ಸಲ್ ಬಂದಿರೋದು
ನೋಡಿ. ಇದೆಲ್ಲ ಇದೆಲ್ಲ ಏನ್ ಶ್ರೀನಿವಾಸ್ ಇದು? ಆ? ಏನಕ್ಕದು? ಏ- ಏನಕ್ಕದು?
ಏನಂತ
ಪಾರ್ಸಲ್.
ಅದರಿಂದ ಏನು ಮಾಡ್ತೀರಾ ನೀವು?
ಅಲ್ಲಲ್ಲ, ಚೀಲದೊಳಗೆ ಏನಿದೆ ಆ ಮೇಲಿರೋ
ಏನು
ಇದಕ್ಕೆ
ಚೀಲದಲ್ಲಿ?
ಭತ್ತದ ಒಟ್ಟು
ಈ ವಿಚಾರಕ್ಕೆ
ಏ- ಏನಕ್ಕೆ ತಂದು ಇಟ್ಕೊಂಡಿದ್ದೀರಾ?
ಪಾರ್ಸಲ್ ಮಾಡೋದಕ್ಕೆ, ಗಣಪತಿ ಮಿಕ್ಸ್ ಮಾಡಿ ಮಾಡೋದಕ್ಕೆ, ಗಣಪತಿ ಮಣ್ಣು ಗಣಪತಿಗೆ ಭತ್ತದ ಒಟ್ಟು ಒಳಗಡೆ ಹಾಕಿ ನಾರು ಹಾಕಿ ಮಿಕ್ಸ್ ಮಾಡೋದಕ್ಕೆ.
ಎಷ್ಟು ಕೋಟಿ ಲಾಸ್ ಆಗುತ್ತೆ ನಿಮಗೆ ಇದನ್ನೆಲ್ಲ ಡೆಮಾಲಿಷ್ ಮಾಡಿಸಿದ್ರೆ? ಹಾಂ, ಇರಪ್ಪ, ಇದೇನು ಹೊಸದಾಗಿ ಏನಾದ್ರು?
ಆಗುತ್ತೆ ಅವಾಗ ಇಲ್ಲ, ಅವಾಗ ಮಾಡಿ ಮೇಡಮ್, ಇದು ಅವಾಗ ಮಾಡಿ.
ಹಾಂ, ಡೆಮಾಲಿಷ್ ಮಾಡಿಸ್ಕೊಳ್ಳೋಣ.
P O P.
ಈಗ ಇದನ್ನೆಲ್ಲ ಒಂದು ಪೂಜೆ ಕೈಂಕರ್ಯ ಥರ ನಿಧಾನಕ್ಕೆ ದೇವರಿಗೆ ಬೇಡ್ಕೊಂಡು ಎಲ್ಲ ಮಣ್ಣು ಸಮ ಇದು ಮಾಡೋಣ, ನೆಲ ಸಮ ಮಾಡ್ಕೊಳ್ಳೋಣ.
ಹಾಂ ಸರಿ ಮೇಡಮ್, ನಾನೇ ಮಾಡ್ತೀನಿ.
ಮಾಡಿ ನಾಳೆ.
ಅಯ್ಯೋ, ಲಾಸ್ಟ್ ಮೇಡಮ್, ದಯವಿಟ್ಟು ಇಲ್ಲಿ ಕೇಳಿ.
ನಾವೇ ಮಾಡಿಸ್ಬಿಡ್ತೀವಿ ಮೇಡಮ್. ಅದು ನಾವು ಅನುಭವಿಸ್ಬಿಟ್ಟಿದ್ದೀವಿ.
ಲಾಸ್ಟ್ ಇಯರ್ ದಯಾನಂದ್ ಸಾಹೇಬ್ರ ಹತ್ರ ಬಂದ್ಬಿಟ್ಟು ಅಡ್ವೊಕೇಟ್ ಕರ್ಕೊಂಡ್ಬಂದು ಅವ್ರಿಗೆ ಕೈ ಮುಗಿದ್ಬಿಟ್ಟು, ಸರ್ ನನಗೆ ಹದಿನೈದು ದಿವಸ ಟೈಮ್ ಕೊಡಿ, ಎಲ್ಲ ಡೆಮೋ.
ಒಂದು ವಾರ ಟೈಮ್ ಕೊಟ್ಟಿದ್ರು ಡಿ ಸಿ ಅವರು. ಅವ್ರು ಏನ್ ಮಾಡ್ತಾರೆ ಮೇಡಮ್? ಸಣ್ಣ ಮೂಲೆಯಲ್ಲಿ ಮುರಿದಿರೋನ ಅವ್ರ ಕಡೆಯವ್ರನ್ನೇ ಕರ್ಕೊಂಬಂದ್ಬಿಟ್ಟು, ಸಣ್ಣ ಸಣ್ಣವನು ಕೈ ಮುರಿದಿರೋವನ್ನ ಕರ್ಕೊಂಬಂದ್ಬಿಟ್ಟು ನಿಧಾನಕ್ಕೆ ಹಿಂಗ್ ಓಡಿಸ್ತಾರೆ.
ಹಾಂ,
J C B use ಮಾಡಲ್ಲ, ಇದ್ರ ಯೂಸ್ ಮಾಡಲ್ಲ.
Last year ಒಂದು ಹನ್ನೆರಡು ಹದಿಮೂರು ಗಣಪತಿ ಓಡಿಸಿರ್ಬೇಕಷ್ಟೇ. ದಯಾನಂದ್ ಸಾಹೇಬ್ರು ಏನೋ ಮನುಷ್ಯತ್ವದಿಂದ ನೀನೇ ಹೊಡ್ಕೊಳಪ್ಪ ಸೆಂಟಿಮೆಂಟ್ ಹೇಳಿದ್ರೆ ಒಂದ್ ಇಪ್ಪತ್ತು ಓಡಿಸಿರ್ಬೇಕಷ್ಟೇ.
ನಾನು ಡೆಮೋ ಅಂತ ಹೇಳಿ ಇದು ಮಾಡಿದೆ.
ನೀವು ದಯವಿಟ್ಟು ಅದಕ್ಕೇನು ಅವಕಾಶ ಕೊಡಬೇಡಿ ಮೇಡಮ್. ಇದು ನಾವು ಮೂರು ವರ್ಷದಿಂದ ಅನುಭವಿಸ್ಬಿಟ್ಟಿದ್ದೀವಿ.
ಅಲ್ಲಿರೋ ಪೂರ್ತಿ ಮೇಡಮ್, ಇಲ್ಲಿರೋ ಪೂರ್ತಿ.
ಇದೇನಾದ್ರು ಹೊರಗಡೆ ಹೋದ್ರೆ ಒಂದೊಂದು ಕರಗಲ್ಲ ಎಲ್ಲದೂ ಪರಿಸರ.
ಇಲ್ಲ ನೋಡಿ, ಆಯ್ತು. ನಾವು ಒಂದು ಗಣಪತಿ ಮಾರಾಟ ಮಾಡೋದು.
ಆಯ್ತು, ನೀವೇ ಇದು ಒಂದು ಡ್ರೈವ್ ಇದ್ರೊಳಗಡೆ ಡೆಮಾಲಿಷ್ ಮಾಡಿಸ್ಬಿಡೋಣ ಬಿಡಿ.
ಅದು ತಮಗೆ ಡೈರೆಕ್ಷನ್ಸ್ ಇದೆ ಮೇಡಮ್. ಹೈಕೋರ್ಟಲ್ಲಿ ಇವ್ರಿಗೆ ಡಿ ಸಿಗೆ ಡೆಮೋ ಇದಿತ್ತು.
ಹ್ಞೂ
ಡಿ ಸಿ ಸಾಹೇಬರು ಲಾಸ್ಟ್ ಇಯರ್ ಕರೆದು ಮೀಟಿಂಗ್ ಮಾಡಿ ಒಂದಾಗಿದೆ ನೋಡಿ, ಡೆಮಾಲಿಷ್ ಮಾಡಬೇಕು ಅಂತ.
ಹಾ,
ಅಲ್ಲ, ಇವ್ರಿಗೆ ಇವ್ರಿಗಾಗಿದೆ. ನೀವು ಇದು
ಲೋಕಲ್ ಬಾಡಿ ಅವ್ರು ಮಾಡಬೇಕು, ಇಲ್ಲ ಬಿ ಬಿ ಎಂ ಪಿ ಅವ್ರು ಮಾಡಬೇಕು.
ನೀವು ಅಸಿಸ್ಟ್ ಮಾಡಿ ಅಂತ ಅಸಿಸ್ಟ್ ಮಾಡ್ತೀವಿ.
ಅದಾಶಿಸ್ ಮಾಡಿ
ಡೈರೆಕ್ಷನ್ ಅಸಿಸ್ಟ್ ಮಾಡಿ ಯಾರಿಗೆ ರೆವಿನ್ಯೂ ಇಲಾಖೆ ತಹಸೀಲ್ದಾರ್ಗೆ ಅಂತ ಹೇಳಿದ್ರೆ ನಾನು assist ಮಾಡ್ತೀವಿ.
ತಹಸೀಲ್ದಾರ್ಗೆ ನೀವೇ respondent respondent number three tahsildar madam, ತಹಸೀಲ್ದಾರ್ಗೆ ಡೈರೆಕ್ಷನ್ಸ್ ಇದೆ.
J C B ತರಿಸಿದ್ದೀನಿ, ಅವತ್ತು ಹೊಡ್ಸ್ಕೊಟ್ಟಿದ್ದೆ.
ಒಂದಿನ ನೂರಕ್ಕೆ
ಆಯ್ತು ಮೇಡಮ್, ಕೊಡ್ತೀನಿ. ನಾವು ಹೇಳಿದ್ದೀರ, ನಿಮ್ಮ ಮೆನ್ಸಿಗೆಲ್ಲ ಬಂದು ನಾನು.
ನಮ್ಮ.
ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ.
ಆಯಿತು, ನಿಮ್ಗೆ ನಾನು ಅಸಿಸ್ಟ್ ಮಾಡಿ ಕೊಡ್ತೀನಿ.
ಆಯ್ತು, ಇವತ್ತೇ ಮಾಡಿಸಿ.
ಆಯಿತು, ನೀವು ಇದು ಮಾಡಿ ನಾನು ಕಳಿಸ್ಕೊಡ್ತೀನಿ.
ಕರ್ಸಿ, ರೋಲರ್ ಕರ್ಸಿ.
ಈಗ ಜೆ ಸಿ ಬಿ ಐತೆ, ನಾನು ನಮ್ಮ ಅಧ್ಯಕ್ಷ ಹತ್ರ ಮಾತಾಡಿ ಇದು ಮಾಡ್ತೀನಿ.
ಅಲ್ಲ, ರೋಲರ್ ಕರ್ಸಿ, ಈಗಲೇ ಸ್ಟಾರ್ಟ್ ಮಾಡೋಣ.
ಎಲ್ಲಿ?
ದೇವ್ರು ಮೇಡಮ್, ದೇವರು.
ಅದೇನು ನನಗೆ ಹೇಳ್ಬೇಡಿಯಪ್ಪ ನೀವು.
ಸರಿ ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, ಆಯಿತು.
ನೀವು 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 ಪರಿಸರ ದೇವರಲ್ವಾ?
ನಾವು ಒಂದು ಗಣಪತಿ ನಾನು ಮಾರಾಟ ಮಾಡಿದ್ರೆ.
ಪರಿಸರನೂ ದೇವರೇ ತಾನೆ?
ಹೌದು ಮೇಡಮ್, ಹೌದು ಮೇಡಮ್.
ಮತ್ತೆ ಅದಕ್ಕೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ?
ನಾನೇನು ಮಾಡ್ತಾಯಿಲ್ಲ ಮೇಡಮ್ ಇವಾಗ ನಾನು.
ಇದೆಲ್ಲ ಮಾಡಿರೋದು ನೀವೇ, ನೀವೇ ಅನ್ಯಾಯ ಮಾಡ್ತಿರೋದು.
ಹೌದು ಮೇಡಮ್, ನಾನಿವಾಗ ಒಂದು ಗಣಪತಿ ಪಿ ಒ ಪಿ ಗಣಪತಿ, ಒಂದು ಸಿಂಗಲ್ ಗಣಪತಿ ಮಾರಿಬಿಟ್ರೆ ನೀವು ಪ ಏನು ಪನಿಷ್ಮೆಂಟ್
ಮತ್ತೆ
ಇವತ್ತು ಬರ್ತೀರಿ
ಕೊಟ್ಟರು?
ಅದಿವಾಗ ಇಲ್ಲಿ ಇಟ್ಕೊಂಡು ಏನು
ಈಗ ಹನ್ನೆರಡು ಗಂಟೆ
ನಾನೇ ಮಾಡ್ತೀನಿ ಮೇಡಮ್, ನಾನೇ ಮಾಡ್ತೀನಿ.
ಮಾಡೋಣ ಹೇಳಿ? ನೀವು ನೀವು ಮಾಡಿದ್ರೆ ದೇವರಲ್ಲ,
ಅದೇ ಹನ್ನೆರಡು ಗಂಟೆ.
ಅಲ್ಲ, ನಾನೇ ನಾನು ಮಾಡ್ತಾ ಇಲ್ಲ, ಹಂಗಲ್ಲ, ನೀವು ಮಾಡಬಾರ್ದು,
ನಾವು ಮಾಡ್
ಅದೇ ಅದೇ ಬರ್ತೀನಿ ಬರ್ತೀನಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಂದು
ತಪ್ಪು. ನಾನೇ ಮಾಡ್ತೀನಿ. ನಾನು ಮಾಡಿದ್ದು ನಾನು ಅನುಭವಿಸ್ಕೊಂತೀನಿ.
ಆಯ್ತು, ಇವಾಗ ರೋಲರ್ ಕರೆಸಿ, ನೀವೇ ಡ್ರೈವ್ ಮಾಡ್ಕೊಂಡು ಎಲ್ಲ ಡೆಮಾಲಿಷ್.
ಗಂಟೆ ಹಂಗೆ ಬರ್ತೀವಿ. ಹಾಂ, ಬರ್ತೀವಿ, ಇವತ್ತು ಬರ್ತೀವಿ.
ನಾನು ಮಾಡ್ತೀನಿ ಮೇಡಮ್.
ಅದೇ ಅವರೇ ಅವರೇ ಮಾಡ್ತಾರೆ, ನಾನು
ನೆನ್ನೆ ಮೀಟಿಂಗ್ ಇತ್ತು ಜನರಲ್ ಬಾಡಿ.
ಹೌದಾ?
ಮಾಡಲ್ಲ. ಅವರೇ ನಿಂತ್ಕೊಂಡು ನಿಮ್ಮ ಎದುರುಗಡೆನೆ ನೀವೇ ಮಾಡ್ದಂಗೆ ಮಾಡ್ತಾರೆ.
ಸರಿ ಮೇಡಮ್, ಎಲ್ಲ ಎಲ್ಲ ಮಾಡಿಸಿ ಮೇಡಮ್, ಪರವಾಗಿಲ್ಲ.
ಇವತ್ತು ಇವತ್ತು ಬರ್ತೀವಿ. ಅಲ್ಲಲ್ಲ, ಅದು ನೆನ್ನೆ ಮೀಟಿಂಗ್ ಸ್ವಿಚ್ ಆಫ್ ಮಾಡಿ ಮಡಗಿದ್ದೆ.
ಪ್ರತಿಯೊಂದು ಗಣಪತಿನ ಎಲ್ಲ ಮಾಡಿಸಿ, ಪರವಾಗಿಲ್ಲ. ದಯವಿಟ್ಟು ಮಾಡಿಸಿ ಮೇಡಮ್, ದಯವಿಟ್ಟು ಮಾಡಿಸಿ. ಗಣಪತಿಗೆ ಪೂಜೆ ಆಗಲಿ ಮೇಡಮ್, ಸಂತೋಷ ಪೂಜೆ ಆಗಲಿ ಮೇಡಮ್, ಇಡೀ ಸಂತೋಷದ ಹಬ್ಬ ಆಗಲಿ ಮೇಡಮ್. ಸಂತೋಷವಾಗಿ ಹಬ್ಬ ಮಾಡಿ. ಇಡೀ ದೇಶದ ಹಬ್ಬ ಮಾಡ್ತಿದ್ದಾರೆ. ನಾನು ಹಬ್ಬ ಮಾಡಬೇಡ, ಕಡಿಮೆ ಮಾಡೋದಿಲ್ಲ. ನಾನು ಮಣ್ಣು ಗಣಪತಿ ಪರ್ಮಿಷನ್ ಕೊಡಿ, ಮಣ್ಣು ಗಣಪತಿ ಕೊಡಿ ಮೇಡಮ್.
ಮಣ್ಣಿನ ಗಣಪತಿ ಪರ್ಮಿಷನ್ ಏನು ಬೇಕು ಹೇಳಿ, ಇವತ್ತೇ ಅಪ್ಲೈ ಮಾಡಿ ಕೊಡ್ಸೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಮೇಡಮ್, ಅಪ್ಲೈ ಮಾಡಿದ್ದೀನಿ ಮೇಡಮ್, ನಾನು ಅಪ್ಲೈ ಮಾಡಿದ್ದೀನಿ ಮೇಡಮ್.
ಅಲ್ಲ ಇವರೇ ಶ್ರೀನಿವಾಸ್, ಮೇಡಮ್ಗೆ ಒಂದು ಲೆಟರ್ ಕೊಡಿ, ಸೀಸರ್ ಅವ್ರನ್ನ ಲಿಫ್ಟ್ ಮಾಡಿ ಮತ್ತೆ ಆಚೆ ತಗೊಂಡೋಗಿ ಪರ್ಮಿಷನ್ ಕೊಡಿ ಅಂತ.
ಹೇಳಿ. ಕೊಡ್ತೀನಿ ಮೇಡಮ್.
ಅವರು ಡಿ ಸಿ ಸಾಹೇಬ್ರಿಗೆ ಕಳಿಸ್ತಾರೆ.
ಹಾಂ, ಅಷ್ಟು ಮಾ ಹಾಂ,
ಡಿ ಸಿ ಸಾಹೇಬ್ರು ಪರ್ಮಿಷನ್ ಕೊಟ್ಟರೆ ಮಣ್ಣಿಂದೆಲ್ಲ ಆಚೆ ಬಿಟ್ಕೋಬೋದು.
ಇವಾಗ ಲೆಟ್ರ್ ಕೊಟ್ಟಿದ್ದೀನಿ, ಡಿ ಸಿಗೆ ಲೆಟ್ರ್ ಕೊಟ್ಟಿದ್ದೀನಿ ಮೇಡಮ್ ನಾನು.
ಅದಕ್ಕೆ ಬೇಕು, ಪೊಲ್ಯೂಷನ್ ಬೋರ್ಡ್ ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಹ್ಞೂ, ನಾವು ಮಾಡ್ತೀವಿ.
ಸರಿ ಮೇಡಮ್,
ಈ ಗಣಪತಿನ ನೀವೇ ಮುಂದಾಳತ್ವ ತೆಗೆದುಕೊಂಡು ಮಾಡಿ ಮತ್ತೆ.
ನಾನೇ ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ ಮೇಡಮ್, ನಾನೇ ಮಾಡ್ತೀನಿ ಮೇಡಮ್, ನಾನೇ ಡೆಮೊಲೇಷನ್ ಮಾಡ್ತೀನಿ ಮೇಡಮ್.
ಅದೇ ಇವಾಗ ಕೇಳಿಸ್ಕೊಳ್ಳಿ, ನಿಮ್ಮ ಖರ್ಚಲ್ಲಿ ಮಾಡಬೇಡಿ, ನಮ್ಮ ಖರ್ಚಲ್ಲೇ ಮಾಡಿಸ್ತಾರೆ, ಸರ್ಕಾರದ ಖರ್ಚಲ್ಲಿ ಬೇಡ.
ನೀವು ಬೇಡ ಮೇಡಮ್, ಎಲ್ಲ ನಾನು ನನ್ನ ದುಡ್ಡಲ್ಲಿ ಮಾಡ್ತೀನಿ ಮೇಡಮ್. ಬೇಡ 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 ಮೇಡಮ್, ಬೇಡ.
ನಿಮಗೇನಕ್ಕೆ ಅದು?
ನಮ್ಮ ದುಡ್ಡನ್ನ ನಾನು ಮಾಡ್ತೀನಿ, ನಿಮ್ಮ ದುಡ್ಡಲ್ಲಿ ಏನು ಬೇಕಾ?
ಯಾಕೆ
ಬೇಡ. ಸರಿ ಮೇಡಮ್. ಪ್ರತಿಯೊಂದು ಗಣಪತಿ ನನ್ನ ಗೋಡನಲ್ಲಿ ಒಂದು ಮಣ್ಣು ಗಣಪತಿ, ಒಂದು ಪೇಪರ್ ಗಣಪತಿ, ಒಂದು ಪಿ ಒ ಪಿ ಗಣಪತಿ ಏನು ಇರಬಾರ್ದು ಮೇಡಮ್. ಫುಲ್ಲು ಡೆಮಾಲೇಷನ್ ಮಾಡಿಬಿಡಿ ಮೇಡಮ್, ನನಗೆ ಸಂತೋಷ ಆಗುತ್ತೆ ಮೇಡಮ್.
ಮಣ್ಣಿನ ಗಣಪತಿ ಏನು
ಎಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಎಲ್ಲ ಮಾಡಿಬಿಡಿ ಮೇಡಮ್, ದಯವಿಟ್ಟು ಮೇಡಮ್.
ನೀವು ಹೇಳ್ದಂಗೆ ನಾನು ಕೇಳಲ್ಲ, ನಾನು ಹೇಳ್ದಂಗೆ ನಾನು ಮಾಡೋದು, ನನಗೆ ಅನ್ನಿಸ್ದಂಗೆ ನಾನು ಮಾಡೋದು.
ಮೇಡಮ್ ನಿಮ್ಮ ಇಷ್ಟ ಬಂದು ಸರಿ ಮಾಡಿ ಮೇಡಮ್, ನೀವೇ ಮಾಡಿ ಮೇಡಮ್, ನೀವೇ ಮಾಡಿ, ನೀವೇ ಮಾಡಿ.
ಹಲೋ, ಒಂದು ನಿಮಿಷ. ಆನೇಕಲ್ ಬೇರೆ
ನಿಮ್ಗೆ ಬರೋದಿಲ್ಲ, ನೀವು ಬರೋದಿಲ್ವರಾ?
ಬೇರೆ
ನನಗೆ ಬರೋಲ್ಲ.
ಹಾಂ ಸರಿ ಮೇಡಮ್,
ಮೈಸೂರು ಸರ್, ಇದು ಏನಾಯ್ತು ಈ ಕಡೆ ರಾಜಾಜಿನಗರ.
ಸರಿ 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 ಮೇಡಮ್, ಸರಿ ಮೇಡಮ್.
ಅದೇ ಮಾಡಿ ಮಾಡಿ.
ನಾನೆಲ್ಲ ನಾನೇ ಮಾಡ್ತೀನಿ ಮೇಡಮ್, ನನ್ನ ಇನ್ಚಾರ್ಜ್ ಕೊಡಿ ಮೇಡಮ್, ನಾನು ಮಾಡ್ತೀನಿ ಮೇಡಮ್.
ಅವ್ರು ಬರ್ತಾರೆ, ನಮ್ಮ ಮನೇಲಿದ್ದಾರೆ, ಮತ್ತು ನಿಮ್ಮ ಬಿ ಎ ಇದ್ದಾರೆ.
ಬಿಡಿ.
ಆಪರೇಷನ್ ಮಾಡ್ಬೇಕು, ನಾನು ಮಾಡ್ತೀನಿ ಮೇಡಮ್ ಅವರೇ, ನೀವೇನು ಮಾಡೋದು ಹಾಂ
ಮಾಡಿ.
ಆಯಿತು, ನೀವು ಮಾಡೋಣ, ನಾವು ಮಾಡೋಣ, ಎಲ್ಲ ಸೇರ್ಕೊಂಡು ರೀಸನ್ ಏನು ಹೇಳಿ, ಏನಕ್ಕೆ ಹೇಳಿ?
ಬೇಡ ಮೇಡಮ್, ನಾನು ಮಾಡ್ತೀನಿ ಮೇಡಮ್ ಅವರೇ. ನಾನು ನೋಡಿ ಇಲ್ಲ ಮೇಡಮ್, ಯಾಕಂದರೆ ಇದು ಗಣಪತಿ ಮೇಡಮ್, ಗಣಪತಿ ದೇವರು ಮೇಡಮ್.
ಫೋನ್ ಮಾಡಿ ಕೊಡಲಿ.
ನಿಮಗೂ ಗಣಪತಿ, ನನಗೂ ಗಣಪತಿ.
ಹೌದು
ನೀವು ಮಾಡಿದ್ರೆ ದೇವ್ರ ಶಿಕ್ಷೆ ಕೊಡ್ತಾರೆ, ನನಗೆ ಶಿಕ್ಷೆ ಕೊಡಲ್ಲ.
ನಿಮ್ಮ ನೀವು ನೀವು ಇದಕ್ಕೇನು ಎಂಟ್ರಿ ಆಗಿಲ್ವಲ್ಲ ಮೇಡಮ್, ಇದಕ್ಕೆ ಇದರಿಂದ ನೀವು ಲಾಭ ಪಡಿತಿದ್ದೀರಾ? ಲಾಭ ಪಟ್ಟಿರೋನು, ತಿಂದಿರೋನು, ಆ ಸುಖ ಅನುಭವಿಸಿರೋನು ನಾನು. ಆ ಕೆಲಸ ನಾನೇ ಮಾಡಿ ನಾನು ಕರ್ಮ ಕಳ್ಕೊತೀನಿ, ನಮ್ಗಿನ್ನ ಒಳ್ಳೇದೇ ಆಗುತ್ತೆ, ಹೆಂಗೋ ಒಂದು ಆಗುತ್ತೆ ಮೇಡಮ್ ಅವರೇ. ನಾನೇ ಮಾಡ್ತೀನಿ ಮೇಡಮ್, ದಯವಿಟ್ಟು ಮೇಡಮ್.
ಆಯ್ತು, ಕರ್ಸಿ, ರೋಲರ್ ಕರ್ಸಿ.
ಅಲ್ಲ, ಎಷ್ಟು ದಿನ ಟೈಮ್ ಕೊಡ್ತಾರೆ ಮೇಡಮ್ ನಮಗೆ ಕೊಡಿ?
ಎಷ್ಟು ದಿನ ಅಲ್ಲ, ಇವತ್ತೇ ಇವತ್ತೇ ರೋಲರ್ ಕರ್ಸಿ.
ಇಷ್ಟು ಗಣಪತಿನ ಮೇಡಮ್?
ಹಾಂ, ಒನ್ ಅವರಲ್ಲಿ ಆಗುತ್ತೆ.
ಬೇಡ ಮೇಡಮ್. ನಮ್ಮ ಇಷ್ಟು ಗಣಪತಿನ ಮೇಡಮ್?
ಹಾಂ, ಒನ್ ಅವರ್ ಒನ್ ಅವರಲ್ಲಿ ಆಗುತ್ತೆ.
ಇಷ್ಟು ಗಣಪತಿನ ಮೇಡಮ್? ಓಹೋ, ಸರಿ ಮೇಡಮ್, ಆಯಿತು ಆಯ್ತು ಮೇಡಮ್, ಏನೋ ಮಾಡಿ ಮೇಡಮ್.
ಹೌದು, ಅದು ಪಿ ಒ ಪಿ ಗಣೇಶನ್ನ ಡೆಮಾಲಿಷ್ ಮಾಡೋಕ್ಕೆ ರೋಲರ್ ಕೊಡಿ ನೀವು ಪಂಚಾಯತಿಯಿಂದ ಅಂತ ಕೇಳಿದವ್ರೆ. ನಾನು ಜೆ ಸಿ ಬಿ ತರಿಸಿದ್ದೆ ಗುಂಡಿ ಹೊಡ್ಸೋಕ್ಕೆ. ರೋಲರ್ ಕೊಡಿ, ನಾನು ಡೆಮಾಲಿಷ್ ಮಾಡಿಸ್ತೀನಿ, ಅಸಿಸ್ಟ್ ಮಾಡಿ ನನಗೆ ಕೋರ್ಟ್ ಆರ್ಡರ್ ಪ್ರಕಾರ ಅಂತ ಹೇಳಿದವ್ರೆ.
ಬೇರೆ ಕಡೆ ಹೇಳಿ ಮೇಡಮ್, ಸಾಗಿಸ್ಬಿಡ್ತೀನಿ ನಾನೇ.
ಅದೇ ಸರ್, ರೋಲರ್ ಯಾವಾಗ ಇದು ಮಾಡಿಕೊಡ್ತೀವಿ
ಬೇರೆ ಕಡೆ ನಾವು ಜಾಗ ತೋರಿಸ್ಬಿಡಿ, ನಾನು ಹುಡುಗನೊಂದು ಇಪ್ಪತ್ತೈದು ಜನ ಹುಡುಗನ ಇಡ್ತೀನಿ, ಸಾಗಿಸ್ತೀನಿ, ನಮ್ಮ ಟೆಂಪಲ್ದಲ್ಲಿ ಸಾಗಿಸ್ತೀನಿ.
ಸರ್?
ಒಂದು ರೂಪಾಯಿ ನೀವು ಖರ್ಚು ಮಾಡಬೇಡಿ.
ಸಾಕ್ಸೋದಂದ್ರೆ ಎಲ್ಲಿಗೆ ಪ್ರಾಬ್ಲಮ್?
ಯಾರಾದರೂ
ಇಲ್ಲಿ ಬೇಡ ಮೇಡಮ್ ಅವರೇ, ಇಲ್ಲಿ ನಮ್ಮ ಮುಂದೆ ದಯವಿಟ್ಟು ನಮ್ಮ ಮುಂದೆ ಹೊಡಿಬೇಡಿ.
ಸರ್
ನಾವೇ
ನೀವು ಹೊರಗಡೆ ಇರಿ,
ಹಲೋ
ಅದು ಅಲ್ಲಿರಲ್ಲ, ಅಲ್ಲಿ ಇರ್ತೀನಿ ಮೇಡಮ್.
ಹೊರಗಡೆ ಇರಿ, ಡೆಮಾಲಿಷ್ ಮಾಡಿ.
ಸರ್, ಎಲ್ಲಿ ಇದು ಮಾಡಲಿ ಸರ್ ಅದು?
ಮೇಡಮ್ ನಾನು
ಹಾಂ, ಯಾರ ಹತ್ರ ಇದೆ ನೋಡಿ ಸರ್.
ಇಷ್ಟು ವರ್ಷದ ಬರ್ತದೆ ಎಲ್ಲ ಬೇಡ.
ಇಲ್ಲ, ನಾನು ಮಾಡ್ತೀನಿ ಮೇಡಮ್, ಇವಾಗ ಮಾಡ್ತೀನಿ ಮೇಡಮ್.